ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. I hope already ಎಲ್ರಿಗೂ ನಿಮಗೆ ಗೊತ್ತಾಗಿರುತ್ತೆ ಅಂತ ನಾನು ಇವತ್ತು ನಿಮಗೆ ಏನನ್ನು ತೋರ್ಸೋದಕ್ಕೆ ಅಂತ ಬಂದಿದ್ದೀನಿ. ಎಸ್, ನಾನು ಅಕ್ಷಯ ತೃತೀಯಕ್ಕೆ ಏನು ಗೋಲ್ಡ್ನ ಬೈ ಮಾಡಿದೆ, ಅದನ್ನು ನಾನು ನಿಮಗೆ ತೋರ್ಸೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಸೊ ಜಾಸ್ತಿ ತಡ ಮಾಡೋದು ಬೇಡ, ನಾನು ನಿಮಗೆ ಏನು ತೊಗೊಂಡೆ ಅಂತ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಹಾಗೆ ನನ್ನ ಹೊಸ ವ್ಯೂವರ್ಸ್ಗಳು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಹಳೆಯ ವೀಡಿಯೋಗಳನ್ನು ಕೂಡ ನೋಡ್ಕೊಂಡು ಬನ್ನಿ. ಹಾಗೆ ಆ ವೀಡಿಯೋಸ್ಗಳೆಲ್ಲ ಹೇಗಿದೆ, ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ತಡ ಮಾಡೋದು ಬೇಡ. ಇವಾಗ ನಾನು ನಿಮಗೆ ಮೊದಲು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ಅದನ್ನು ನೋಡ್ಕೊಬನ್ನಿ. ನಾನು ಯಾವ ಶಾಪಿಗೆ ಹೋಗಿದ್ದೆ, ಆ ಶಾಪ್ ಬಂದು ಎಲ್ಲಿದೆ ಅಂತ ಹೇಳಿ ನಾನು ನಿಮಗೆ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಆ ವೀಡಿಯೋ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಫಸ್ಟು ಅದನ್ನು ನೋಡ್ಕೊಂಡು ಬನ್ನಿ. ಅದನ್ನು ನೋಡ್ಕೊಂಡು ಬಂದಮೇಲೆ ನಾನು ಏನನ್ನು ತೊಗೊಂಡೆ ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇನೇ ಜ್ಯುವೆಲರಿ ಶಾಪು, ಪವಿತ್ರ ಜ್ಯುವೆಲರ್ಸ್ ಅಂತೇಳಿ ನಮ್ಮ ಮನೆಯ ನಿಯರಲ್ಲೇ ತುಂಬ ಇರೋದು. ನಾವು ಯಾವುದೇ ಒಡವೆನ ತೊಗೋಬೇಕು ಅಂತ ಅಂದರೂ ಇಲ್ಲೇ ತೊಗೊಳ್ಳೋದು. ಬಾಬು ಅಣ್ಣ ಅಂತೂ ತುಂಬ ಚೆನ್ನಾಗಿ ಒಡವೆ ಕಲೆಕ್ಷನ್ಸ್ಗಳನ್ನೆಲ್ಲ ತೋರಿಸ್ತಾರೆ. ಯಾವುದಾದ್ರೂ ಹೊಸ ಒಡವೆ ಬಂದರೂ ಕೂಡ ಕಾಲ್ ಮಾಡಿ ಅಥವಾ ಸ್ಟೇಟಸಲ್ಲಿ ಎಲ್ಲ ಹಾಕಿರ್ತಾರೆ, ನೋಡಿಕೊಂಡು ಬರ್ಬೋದು. ಹಾಗೆ ಬಂದೆ ನಾನು ತೊಗೋಬೇಕಾಗಿರೋ ಒಡವೆ ಎಲ್ಲ ನಾನು ಹಿಂದಿನ ದಿನ ನೈಟೇನೆ ಬಂದು ಸೆಲೆಕ್ಟ್ ಮಾಡಿ ಎಲ್ಲ ಬಾಕ್ಸ್ಗೆ ಹಾಕಿ ಇಡ್ಸಿ ಹೋಗಿದ್ದೆ, ನಾಳೆ ಬಂದು ಇಸ್ಕೊಂಡು ಹೋಗ್ತೀನಿ ಅಂತ. ಬಟ್ ಕಾಲುಂಗ್ರನ ತೊಗೋಬೇಕಾಗಿತ್ತು, ಕಾಲುಂಗ್ರ ಇರಲಿಲ್ಲ. ಹಂಗಾಗಿ ಕಾಲುಂಗ್ರನ ನೋಡ್ತಾ ಇದ್ದೆ. ಅದನ್ನು ಕೂಡ ರಾತ್ರಿನೇ ನೋಡಿ ತೊಗೊಳೋದಲ್ವಾ ಅಕ್ಕ, ಈ ರಶಲ್ಲಿ ಬಂದಿದ್ದೀರಲ್ಲ ನೋಡೋದಕ್ಕೆ ಅಂತ ಹೇಳ್ತಾಯಿದ್ರು. ಪರವಾಗಿಲ್ಲ ಕೊಡಿ ಬಾಬು ಅಣ್ಣ, ನೋಡ್ಕೊಂಡು ತೊಗೋತೀನಿ, ಎಷ್ಟೊತ್ತಾಯ್ತದೆ, ಒಂದು 5 ನಿಮಿಷ ಆಯ್ತದೆ ಅಷ್ಟೇ ಅಂತ ಹೇಳಿ ನಾನು ಕಾಲುಂಗ್ರನ ಕೂಡ ನೋಡಿಬಿಟ್ಟು ಒಂದು ಜೊತೆ ಕಾಲುಂಗ್ರನೂ ಕೂಡ ತೊಗೊಂಡೆ. ಶಾಪ್ನ ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಕಲೆಕ್ಷನ್ನು ತುಂಬ ಚೆನ್ನಾಗಿಟ್ಟಿದ್ದಾರೆ. ಮತ್ತು ತೋರಿಸೋದು ಅಷ್ಟೇ ತುಂಬ ಖುಷಿ ಖುಷಿಯಾಗಿ ತೋರಿಸ್ತಾರೆ. ಎಷ್ಟೇ ಒಡವೆನ ನೋಡಿದ್ರೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಎಲ್ಲ ಶಾಪೆಲ್ಲ ಆದಮೇಲೆ ಅವರು ಬಂದು ಒಂದು ಪರ್ಸಿಗೆ ಹಾಕ್ಬಿಟ್ಟು, ಒಳ್ಳೇದಾಗಲಿ ಅಕ್ಕ, ಇದೇ ರೀತಿ ಬರ್ತಾಯಿರಿ, ತೊಗೋತಾ ಇರಿ ಅಂತ ಹೇಳಿ ಆಶೀರ್ವಾದನ ಮಾಡಿ ನಾನು ತೊಗೊಂಡಿದ್ದಂಥ ಒಡವೆ ಮತ್ತು ಕಾಲುಂಗ್ರನ ಕೊಟ್ಟರು. ಅದೇ ರೀತಿ ನಾನು ಕೂಡ ಒಳ್ಳೇದಾಗಲಿ ಅಣ್ಣ ನಿಮ್ಮ ಬಾಯಾರಿಕೆಯಿಂದ, ಇದೇ ರೀತಿ ಅವಾಗವಾಗ ಬಂದು ಬಂದು ತೊಗೊಳ್ಳುವಂಗೆ ದೇವರ ಆಶೀರ್ವಾದ ಕೂಡ ಇರಲಿ ಅಂತ ಕೇಳಿಕೊಂಡು ಮನೆಗೆ ಬಂದು, ಶುಕ್ರವಾರ ಆಗಿತ್ತು, ಕಾಲಲ್ಲಿ ಕಾಲುಂಗ್ರ ಹಾಳಾಗಿತ್ತು, ಹಂಗಾಗಿ ಕಾಲುಂಗ್ರನ ಹಾಕೋಬಿಡೋಣ ಪೂಜೆ ಮಾಡಿಬಿಟ್ಟು ಅಂತೇಳಿ ನಾನು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಕಾಲುಂಗ್ರನೂ ಕೂಡ ಹಾಕ್ಕೊಂಡೆ. ಓಕೆ, ಇವಾಗ ನೋಡ್ಕೊಂಡು ಬಂದ್ರಿ ಅಲ್ಲ ನಾನು ಎಲ್ಲಿ ಹೋಗಿದ್ದೆ, ಎಲ್ಲಿ ತೊಗೊಬಂದೆ ಅಂತ. ಎಸ್, ನಾನು ಇಲ್ಲೇ ನಮ್ಮ ಮನೆ ನಿಯರಲ್ಲೇ ಇರುವಂಥ ಒಂದು ಗೋಲ್ಡ್ ಜ್ಯುವೆಲರಿ ಶಾಪಿಗೆ ಹೋಗಿ ನಾನು ಅದನ್ನು ತೊಗೊಂಡು ಇವಾಗ ತೋರಿಸ್ತೀನಿ. ಇದನ್ನು ತೊಗೊಂಡು ಬಂದಿರೋದು. ನಮಗೆ ತುಂಬ ಏನು ದೂರ ಇಲ್ಲ, ತುಂಬ ಹತ್ರನೇ. ಹತ್ರ ಅಂತಂದರೆ ನಮ್ಮ ಮನೆಯಿಂದ ನಡ್ಕೊಂಡು ಹೋಗ್ತೀನಿ ಅಂತ ಅಂದರೂ ಒಂದು 2ರಿಂದ 3 ನಿಮಿಷ, 2-3 ಮಿನಿಟ್ಸಲ್ಲೆಲ್ಲ ನಾವು ಜ್ಯುವೆಲರಿ ಶಾಪಿಗೆ ಹೋಗ್ಬೋದು. ಸೊ ಅದನ್ನು ಹೇಳ್ತಾರಲ್ಲ ಫ್ಯಾಮಿಲಿ ಡಾಕ್ಟರ್ ಅಂತ, ಆ ರೀತಿನಲ್ಲಿ ನಮಗೆ ಅದು ಫ್ಯಾಮಿಲಿಗೂ ಗೋಲ್ಡ್ ಜ್ಯುವೆಲರಿ ಶಾಪ್ ಅಂತ ಹೇಳಿದ್ರೆ ತಪ್ಪೇ ಆಗೋದಿಲ್ಲ. ನನ್ನ ಮಾಂಗಲ್ಯ ಚೈನ್ ಬಂದು ಕೂಡ ಅಲ್ಲೇ ತೊಗೊಂಡಿದ್ದು. ಇನ್ನು ನನ್ನ ಹಸ್ಬೆಂಡ್ದು ಎಲ್ಲ ಒಡವೆಗಳನ್ನು ಕೂಡ ನಾವು ಅಲ್ಲೇ ತೊಗೊಂಡಿರೋದು. ಉಂಗುರ ಆಗಿರ್ಬೋದು, ಚೈನ್ ಆಗಿರ್ಬೋದು, ಎಲ್ಲ ನಾವು ಆ ಶಾಪಲ್ಲೇ ಬೈ ಮಾಡಿರೋದು. ಸೊ ನಾನು ಈ ಸಾರಿ ಪ್ರತಿ ಸಾರಿ ಅಕ್ಷಯ ತೃತೀಯಕ್ಕೂ ಕೂಡ ನಾನು ಅಲ್ಲೇ ತೊಗೊಳ್ಳೋದು. ಈ ಸಾರಿನೂ ಕೂಡ ಅಕ್ಷಯ ತೃತೀಯಕ್ಕೆ ನಾನು ಅಲ್ಲೇ ತೊಗೊಬಂದೆ. ಇವಾಗ ನಾನು ನಿಮಗೆ ಏನನ್ನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ, ನೋಡಿ ಬನ್ನಿ ಆಯಿತಾ. ಜಾಸ್ತಿ ದೊಡ್ಡದೆಲ್ಲ ಏನು ತೊಗೊಂಡಿಲ್ಲ, ಬಡವ್ರ ಪಕ್ಷ. ಅಕ್ಷಯ ತೃತೀಯಕ್ಕೆ ಗೋಲ್ಡ್ನ ತೊಗೊಂಡ್ರೆ ಒಳ್ಳೆಯದಾಗುತ್ತೆ, ಮತ್ತು ಕಾಲು ಬೆಳ್ಳಿ ಮತ್ತು ಚಿನ್ನ ತೊಗೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಆಲ್ರೆಡಿ ಉಂಗುರನೂ ಕೂಡ, ಕಾಲುಂಗುರನೂ ಕೂಡ ನಾನು ನಿಮಗೆ ವೀಡಿಯೋ ಕ್ಲಿಪ್ಪಿಂಗಲ್ಲೇ ತೋರಿಸ್ದೆ. ಅದನ್ನೇನು ನೋಡೋ ಅವಶ್ಯಕತೆ ಇಲ್ಲ ಅಲ್ವಾ, ಅದನ್ನು ಆಲ್ರೆಡಿ ನಾನು ಹಾಕ್ಕೊಂಡಿದ್ದೀನಿ ಕೂಡ. ಈಗ ಮೊನ್ನೆ ಮೊನ್ನೆ ಅಷ್ಟೇ ಬಲ್ಮುರಿಗೆ ಹೋಗಿದ್ದಾಗ ಕಾಲುಂಗುರ ನೀರಲ್ಲಿ ಆಡಬೇಕಾದ್ರೆ ಒಂದು ಕಾಲಿಂದು ಹೊರ್ಟೋಯ್ತು. ಹಂಗಾಗಿ ಕಾಲುಂಗುರನೇ ತೊಗೊಳ್ಳೋಣ, ಬೇರೆ ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಕಾಲುಂಗುರ ಹಾಳಾಗಿತ್ತಲ್ಲ, ಹಂಗಾಗಿ ಕಾಲುಂಗುರನೇ ತೊಗೊಬಿಡೋಣ ಅಂತ ಹೇಳಿ ಕಾಲುಂಗುರನ ತೊಗೊಂಡೆ. ಮತ್ತು ಕತ್ತಿಗೆ ಇದೊಂದು ಸರನ ತೊಗೊಂಡೆ. ಏನು ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ನೋಡ್ತಿದ್ದೀರಲ್ಲ, ಎಸ್, ಚೋಕರ್ನ ತೊಗೊಂಡಿದ್ದೀನಿ ನಾನು. ಕಾಣಿಸ್ತಿದ್ಯಾ? ಚೆನ್ನಾಗಿದೆಯಾ? ಲಕ್ಷ್ಮಿ ಪೆಂಡೆಂಟ್ ಬಂದಿರುವಂಥ ಚೋಕರ್ನ ತೊಗೊಂಡಿದ್ದೀನಿ ನೋಡಿ. ಮತ್ತು ನಾನು ಬ್ಯಾಕ್ ಕ್ಯಾಮ್ರಾದಲ್ಲೂ ಕೂಡ ಒಂದು ಸಾರಿ ತೋರಿಸ್ತೀನಿ ನಿಮಗೆ. ಇವಾಗ ಹೀಗೆ ನೋಡ್ಕೊಂಡು ಬನ್ನಿ. ಮಧ್ಯದಲ್ಲಿ ಬಂದು ಲಕ್ಷ್ಮಿ ಪೆಂಡೆಂಟ್ ಬಂದಿದೆ, ಮತ್ತು ಆ ಕಡೆ ಈ ಕಡೆ ನವಿಲುಗರಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಟಿಕ್ ಪೀಸ್ ಇದು ಕಾಣಿಸುತ್ತೆ ಅಂತ ಅನ್ಕೋತೀನಿ. ಪ್ಯೂರ್ ಆ್ಯಂಟಿಕ್ ಪೀಸ್ ಇದು. ಡಿಸೈನು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಬಂದು ಮುತ್ತಲ್ಲಿ ತೊಗೊಂಡಿಲ್ಲ ನೋಡಿ, ಇಲ್ಲಿ ಹಸಿರು ಮಣಿನಲ್ಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಅಕ್ಕ ಮತ್ತು ನನ್ನ ತಂಗಿ ಎಲ್ಲರೂ ಕೂಡ ಮುತ್ತಿಂದು ಚೋಕರ್ನ ತೊಗೊಂಡಿದ್ದಾರೆ. ಹಂಗಾಗಿ ಸ್ವಲ್ಪ ಚೇಂಜ್ ಇರಲಿ, ನಾವು ಅವ್ರದನ್ನು ನಾವು, ನಂದನ್ನು ಅವರು ಹಾಕೊಳ್ಳೋದ್ರಿಂದ ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ, ಬೇರೆ ಬೇರೆ ಕಲರ್ಸಲ್ಲಿ ತೊಗೊಳ್ಳೋಣ ಅಂತ ಹೇಳಿ ಯೋಚನೆನ ಮಾಡಿ ಇದನ್ನು ತೊಗೊಂಡು, ಗ್ರೀನಲ್ಲಿ ತೊಗೊಂಡ್ರೆ ಅವ್ರ ಹತ್ರ ವೈಟ್ ಇದೆಯಲ್ಲ, ಯಾವ್ದು ಬೇಕೋ ಅದನ್ನು ವೇರ್ ಮಾಡ್ಬೋದು ಅಂತ ಹೇಳಿ. ಮತ್ತು ಇದು ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಫಿನಿಶಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು, ಆ ಕಡೆ ಈ ಕಡೆ ನವಿಲಿಂದು ಡಿಸೈನ್ ಬಂದಿದೆ, ಮಧ್ಯದಲ್ಲಿ ಬಂದು ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಆ ಲಕ್ಷ್ಮಿಗೂ ಕೂಡ ಅಷ್ಟೇ ಆ ಕಡೆ ಈ ಕಡೆ ನವಿಲನ್ನ ಕೊಟ್ಟಿದ್ದಾರೆ.
ಲಕ್ಷ್ಮಿ ಪೆಂಡೆಂಟ್ ತುಂಬ ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು. ಮತ್ತು ಕೆಳಗಡೆ ಬಂದು ನೋಡ್ತಾ ಇರ್ಬೋದು, ಗೋಲ್ಡ್ದೇ ಸ್ಟೋನ್ನ ಕೊಡಿಸಿದ್ದೀನಿ. ಮುತ್ತಿಂದು ಕೊಡಿಸಿಲ್ಲ, ಮತ್ತು ಹಸ್ರದು ಅರಳು ಮಣಿದೆಲ್ಲ ಕೊಡಿಸ್ತಾರಲ್ಲ ಅದನ್ನೆಲ್ಲ ಕೊಡಿಸಿಲ್ಲ ನಾನು. ಗೋಲ್ಡನ್ನೇ ಇರಲಿ, ಚೆನ್ನಾಗಿ ಕಾಣುತ್ತೆ ಇದಕ್ಕೆ. ಮತ್ತು ಕಲರ್ ಕಾಂಬಿನೇಷನ್ಗೆ ಫುಲ್ಲು ಗೋಲ್ಡನ್ನೇ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ಫುಲ್ಲು ಗೋಲ್ಡಲ್ಲೇ ತೊಗೊಂಡಿದ್ದೀನಿ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಕೂಡ ತೋರಿಸ್ತೀನಿ. ಮತ್ತು ಇಲ್ಲಿ ಬಂದು ಎಷ್ಟು 1 2 3 4 5 4. ನಿಮಗೆ ಹಿಂಗೆ ನೋಡಿದ್ರೆ ಅಷ್ಟು ಗೊತ್ತಾಗಲ್ಲ ಅಂತ ಅನ್ಕೋತೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಚಿಕ್ಕ ಚಿಕ್ಕದು ಬ್ಲ್ಯಾಕ್ ಕಲರ್ದು ಸ್ಟೋನ್ನ ಕೊಟ್ಟಿದ್ದಾರೆ. ಅದು ವೇರ್ ಮಾಡಿದಾಗ ತುಂಬ ಅಂದರೆ ತುಂಬ ಒಳ್ಳೆ ಲುಕ್ನ ಕೊಡುತ್ತೆ. ಸೊ ಇಷ್ಟ ಆಯಿತಾ ನಿಮ್ಮೆಲ್ರಿಗೂ? ಹೆಂಗನ್ನಿಸ್ತು? ತುಂಬ ದೊಡ್ಡ ಗೋಲ್ಡ್ ಶಾಪ್ನ ಏನು ಮಾಡಿಲ್ಲ ನಾನು, ಏನೋ ಸಿಂಪಲಾಗಿ ತೊಗೊಂಡಿದ್ದೀನಿ, ಅಕ್ಷಯ ತೃತೀಯಕ್ಕೆ ತೊಗೋಬೇಕಲ್ಲ ಅಂತ. ನಾವಿರೋದಕ್ಕೆ ಇಷ್ಟೇ ಸಾಕು. ನಮಗೆ ತೊಗೊಳೋದ್ರಲ್ಲೇ ಖುಷಿ ಪಡಬೇಕು, ತೊಗೊಳೋದ್ರಲ್ಲೇ ನೆಮ್ಮದಿನ ಕಾಣಬೇಕು. ಸೊ ನನಗಿಷ್ಟು ಸಾಕು, ಇದರಲ್ಲೇ ಸ್ಯಾಕ್ರಿಫೈಸ್ ಆಗಿದೆ ನನಗೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇದಿಷ್ಟೇ ನನ್ನ ಒಂದು ಅಕ್ಷಯ ತೃತೀಯಕ್ಕೆ ನಾನು ತೊಗೊಂಡಿರುವಂಥ ಚಿನ್ನ ಒಡವೆ, ಗೋಲ್ಡ್ ಶಾಪ್ನ ಮಾಡಿರೋದು ಇಷ್ಟೇ. ಇವಾಗ ನಾನು ಇದನ್ನು ನಿಮಗೆ ನೆಕ್ಕೆ ಕೂಡ ಹಾಕಿ ತೋರಿಸ್ತೀನಿ ಒಂದು ಸರಿ ಹೆಂಗಿದೆ ಅಂತ ಹೇಳಿ ಆಯಿತಾ. ಸಾಕು ಇಷ್ಟೇ, ತುಂಬ ಹೇಳಿದ್ರೆ ಟೈಟ್ ಆಗಿಬಿಡುತ್ತೆ ಕತ್ತು. ನೋಡಿ ಒಂದು ನಿಮಿಷ, ನೋಡ್ತಿದ್ದೀರಲ್ಲ? ಎಸ್, ಹೆಂಗೆ ಅನ್ನಿಸ್ತೈತೆ? ಇಷ್ಟ ಆಯಿತಾ? ಚೆನ್ನಾಗಿ ಕಾಣಿಸ್ತಿದೆಯಾ? ನಿಮ್ಮ ಕಮೆಂಟ್ ನನಗೆ ತುಂಬ ಇಂಪಾರ್ಟೆಂಟ್. ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ? ಯಾವ ರೀತಿಯಲ್ಲಿ ತೊಗೊಂಡಿದ್ದಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ಆಯಿತಾ. ನನಗಂತೂ ನಿಜವಾಗ್ಲೂ ಈ ಪೆಂಡೆಂಟು ಕೆಳಗಡೆ ಬಂದಿರುವಂಥ ಈ ಗುಂಡುಗಳು ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಓಕೆ, ಹಾಗೆಯೇ ನಾನು ಇದಕ್ಕೆ ಬಂದು ಒಂದು ಇಯರಿಂಗ್ಸ್ನ ಕೂಡ ತೊಗೊಳ್ಳೋಣ ಮ್ಯಾಚಿಂಗು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಏನಾಯಿತು ಅಂತಂದರೆ ನನಗೆ ಪ್ಲ್ಯಾನ್ ಇರಲಿಲ್ಲ ಅಕ್ಷಯ ತೃತೀಯಕ್ಕೆ ಏನು ತೊಗೋಬೇಕು ಏನು ತೊಗೊಳ್ಳೋದು ಅಂತ. ನಿಜವಾಗ್ಲೂ ಪ್ಲ್ಯಾನ್ ಇರಲಿಲ್ಲ, ಯೋಚನೆ ಕೂಡ ಮಾಡಿರಲಿಲ್ಲ.
ಇನ್ನು 3 ದಿನ ಇದೆ ಅಂತ ಹೇಳಿ ನೈಟ್ ಟೈಮು ನಾನು ಹೋದೆ ಚೋಕರ್ಗೆ ಹೇಳ್ಬಿಟ್ಟು, ಮತ್ತು ಮ್ಯಾಚಿಂಗ್ ಇಯರಿಂಗ್ಸ್ಗೆ ಕೂಡ ಹೇಳ್ಬರೋಣ ಅಂತ ಹೇಳಿ. ಸಿಟಿಗೆ ಒಳಗಡೆ ಎಲ್ಲೂ ಹೋಗಲಿಲ್ಲ, ಇಲ್ಲೇ ಹೋದೆ. ಇವ್ರು ಬಂದು, ಅಕ್ಕ ಬೇರೆ ಬೇಗ ಹೇಳೋದಲ್ವ ನೀವು, ತಂದಿಡ್ತಿದ್ದೆ, ಇವಾಗೆಲ್ಲ ಸ್ಟಾಕೆಲ್ಲ ಖಾಲಿ ಆಗಿಬಿಟ್ಟೈತೆ, ಮತ್ತು ಈಗ ಅರ್ಜೆನ್ಸಿಗೆ ಮಾಡಿಸ್ಕೊಬಂದು ಕೂಡ ಕೊಡೋಕ್ಕಾಗಲ್ಲ, ಅಕ್ಷಯ ತೃತೀಯ ಇರೋದ್ರಿಂದ ಎಲ್ಲರೂ ಬ್ಯುಸಿ ಅವರೇ, ಎಲ್ರಿಗೂ ಆರ್ಡ್ರುಗಳಾಗ್ಬಿಟ್ಟೈತೆ, ಯಾರೂ ಈಗ ಅರ್ಜೆಂಟಿಗೆ ಮಾಡ್ಕೊಬಂದು ಕೊಡೋಕ್ಕಾಗಲ್ಲ. ಟ್ರೈ ಮಾಡ್ತೀನಿ, ಸಿಕ್ಕಿದ್ರೆ ತೊಗೊಬತ್ತೀನಿ, ಇಲ್ಲ ಅಂತಂದರೆ ಬೇರೆ ಎಲ್ಲಾದರೂ ತೊಗೊಳ್ಳಿ ಅಂತ ಹೇಳಿದರು. ಅದಾದಮೇಲೆ ಅಕ್ಷಯ ತೃತೀಯ ಬೆಳಿಗ್ಗೆಗೆ ಅಂತಂದರೆ ಇವತ್ತು ನೈಟು ನನಗೆ ಕಾಲ್ ಮಾಡಿ, ಅಕ್ಕ ಒಂದೇ ಒಂದು ಚೋಕರ್ ಇದೆ ಈ ಪೀಸು, ಬಟ್ ತುಂಬ ಅಂದರೆ ತುಂಬ ಚೆನ್ನಾಗೈತೆ, ನೋಡಿ ತಗೋತೀರಾ, ನಿಮ್ಗೆ ಏನಾದರೂ ವೈಟು ಮಣಿ ಮುತ್ತು ಬೇಕು ಅಂತ ಅಂದರೆ ಇವಾಗ ತೊಗೊಬಿಡಿ, ಅಕ್ಷಯ ತೃತೀಯಕ್ಕೆ ತೊಗೊಬಿಡಿ, ಅದಾದಮೇಲಿಂದ ಮುತ್ತನ್ನ ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗೇನೆ ಇಯರಿಂಗ್ನ ಕೇಳಿದೆ, ಅಕ್ಕ ಇಯರಿಂಗೆಲ್ಲ ಕೇಳಬೇಡಿ, ಚೋಕರ್ ಸಿಕ್ಕಿದ್ದೇನೆ ದೊಡ್ಡದು, ಇವಾಗ ಚೋಕರ್ನ ತೊಗೊಬಿಡಿ, ಹಬ್ಬ ಎಲ್ಲ ಕಳೀಲಿ, ಬಸವ ಜಯಂತಿ ಎಲ್ಲ ಮುಗಿದ ಮೇಲೆ ಒಂದು 2-3 ದಿನ ಫ್ರೀ ಆದಮೇಲೆ ಮ್ಯಾಚಿಂಗ್ ಇಯರ್ಸ್ನ ತೊಗೊಳ್ಳೂರಿ ಅಂತ ಹೇಳಿದ್ರು. ಹಂಗಾಗಿ ಸರಿ ಇವಾಗ ತೊಗೊಬಿಡೋಣ, ತೊಗೊಬಿಟ್ಟು ಆಮೇಲಿಂದ ಇಯರಿಂಗ್ಸ್ನ ತೊಗೊಳ್ಳೋಣ ಅಂತ ಹೇಳಿ ಸುಮ್ಮನಾದೆ. ಇದಕ್ಕೊಂದು ಜೊತೆ ಇಯರಿಂಗ್ಸ್ನ ಕೂಡ ಮ್ಯಾಚ್ ಮಾಡಬೇಕು, ಲಕ್ಷ್ಮೀ ಪೆಂಡೆಂಟ್ ಎಲ್ಲ ಇರೋದ್ರಿಂದ ಬೇರೆ ಯಾವುದನ್ನು ಹಾಕಿದ್ರೆ ಅಷ್ಟು ಲುಕ್ ಕಾಣಲ್ಲ. ಸೊ ನೋಡೋಣ, ಅದಕ್ಕೂ ಕೂಡ ಯಾವಾಗ ಕಾಲ ಒದಗಿ ಬರುತ್ತೆ ಅಂತ. ನಾನು ಜೊತೆ ಒಟ್ಟಿಗೆ ತೊಗೊಬಿಡೋಣ ಸೆಟ್ನ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಯಾವಾಗ ಒದಗಿ ಬರುತ್ತೆ, ಅದನ್ನು ತೊಗೊಂಡ್ರೆ ಅದನ್ನು ಕೂಡ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡಿ ತೋರಿಸ್ತೀನಿ. ತೊಗೊಬಂದೆ ಹೆಂಗಿದೆ ಅಂತ ನಿಮಗೆ ತೋರಿಸೇ ತೋರಿಸ್ತೀನಿ. ನಿಮ್ಮ ಕಮೆಂಟ್ಸ್ ಎಲ್ಲ ನನಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನೋಡಿ, ನೋಡಿಬಿಟ್ಟು ನಿಮಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ, ಪೆಂಡೆಂಟ್ ಇಷ್ಟ ಆಯಿತಾ, ಯಾವ ಥರ ಇದ್ದಿದ್ರೆ ಚೆನ್ನಾಗಿ ಕಾಣಿಸ್ತಿತ್ತು, ಮತ್ತು ಇದೇನೇ ಇರಲ್ಲ, ಗ್ರೀನ್ ಕ್ರಿಸ್ಟಲೇನೇ ಇರಲ್ಲ, ಇಲ್ಲ ಮುತ್ತನ್ನ ಪೋಣಿಸ್ಕೊಳ್ಳ, ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಷ್ಟೇ ನನ್ನ ಒಂದು ಬಸವ ಜಯಂತಿ ಅಕ್ಷಯ ತೃತೀಯಕ್ಕೆ ನಾನು ತೊಗೊಂಡಂಥ ಒಂದು ಪುಟ್ಟ ಗೋಲ್ಡ್ ಶಾಪ್, ನಾನು ತೊಗೊಂಡಿರುವಂಥ ಒಂದು ಚಿಕ್ಕ ಒಡವೆ. ಸಾರಿ, ಇಗ್ನೋರ್ ಮಾಡಿ, ಡಿಸ್ಟರ್ಬೆನ್ಸ್ ಆಯಿತು. ಇನ್ನೇನಿಲ್ಲ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಳ್ದಂಗೆ ಹೆಂಗಿತ್ತು ಹೆಂಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಸಾರಿ ಕೇಳ್ತಾ ಇದ್ದೀನಿ, ನನ್ನ ಚಾನಲನ್ನು ಯಾರಾದರೂ ನೋಡದೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳೋದನ್ನು ಮರಿಬೇಡಿ. ನನ್ನ ಹೊಸ ವ್ಯೂವರ್ಸ್ಗಳು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ, ಯಾರೋ ಬಂದರು ಅಂತ ಅನಿಸುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ನ ನೀಡಿ. ಮತ್ತೆ ಮುಂದಿನ ಒಂದು ಒಳ್ಳೆ ವಿಡಿಯೋದ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನನ್ನು ಮಿಸ್ ಮಾಡ್ಕೊಳ್ದೆ ನಾನು ಬಿಟ್ಟಿರುವಂಥ ಹಳೆ ವೀಡಿಯೋಗಳನ್ನ ನೋಡಿ ಎಂಜಾಯ್ ಮಾಡ್ತಾ ಇರಿ. ಇವತ್ತಿನ ವೀಡಿಯೋ ಹೆಂಗೆ ಅನ್ನಿಸ್ತು ಅಂತ ಲೈಕ್ ಮೂಲಕ, ಶೇರ್ ಮೂಲಕ, ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇಷ್ಟೋ ತನಕ ನನ್ನ ವೀಡಿಯೋನ ಇಷ್ಟಪಟ್ಟು ನೋಡಿದಂಥ ನಿಮ್ಮೆಲ್ರಿಗೂ thank you, thank you, thank you so much and love you all. Bye.
ನೋಡ್ತಿರ್ಬೋದು, ನಾನು ಆಗಲೇ ನಿಮಗೆ ಹೇಳ್ದಂಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಅಂತ. ಸೊ ನೋಡಿ, ತೋರಿಸ್ತಾ ಇದ್ದೀನಿ.
ಹೆಂಗೆ ಕಾಣಿಸ್ತೈತೆ? ಇದೇನೇ ಹೇಳಿದ್ದು, ಬ್ಲ್ಯಾಕ್ ಸ್ಟೋನ್ಸ್ನ ಕೊಟ್ಟಿದ್ದಾರೆ ಅಂತ. ಐದು ಸ್ಟೋನ್ ಅಲ್ಲ, ಕೆಳಗಡೆನೂ ಬಂದಿದೆ. ಸೊ ಸಾರಿ, ನಾನೇ ಅಬ್ಸರ್ವ್ ಮಾಡಿಲ್ಲ. ಬ್ಲ್ಯಾಕು ಮತ್ತು ಮರೂನ್ ಕೂಡ ಕೊಟ್ಟಿದ್ದಾರೆ. ಎಸ್, ಮರೂನ್ ಆ್ಯಂಡ್ ಬ್ಲ್ಯಾಕ್ ಮಿಕ್ಸಲ್ಲಿದೆ. ಮತ್ತು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ. ಕೆಳಗಡೆ ಗುಂಡುಗಳನ್ನ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ವೇಟ್ ಕೂಡ ಅಷ್ಟೇ, ನೋಡೋದಕ್ಕೆ ಚಿಕ್ಕದ್ರಂಗೆ ಕಾಣಿಸ್ತಾ ಇದೆ, ಬಟ್ ವೇಟ್ ತುಂಬ ಇದೆ. ಹೆಂಗೆ ಕಾಣಿಸ್ತೈತೆ? ಚೆನ್ನಾಗಿ ಕಾಣಿಸ್ತೈತಾ? ಆವಾಗಲೇ ನಾನು ನಿಮಗೆ ಹೇಳ್ದಂಗೆ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ, ಓಕೆ.